ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಮ್ಮ ತುಳುನಾಡಿನ ಹಳ್ಳಿ ಶೈಲಿಯ ನುಗ್ಗೆ ಸೊಪ್ಪಿನ ಪರೋಟ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂತ ಹೇಳ್ತೀನಿ. ಅರ್ಧ ಕೆಜಿ ಅಕ್ಕಿ ಹಿಟ್ಟು, 4-5 ಈರುಳ್ಳಿ, 2 ಟೊಮೆಟೊ, ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅದೆಲ್ಲ ಅಕ್ಕಿ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಅರ್ಧ ಹೋಳು ಕಾಯಿ ತುರಿ, 2 ಚಮಚ ಜೀರಿಗೆ, 2 ಮುಷ್ಟಿಯಷ್ಟು ನುಗ್ಗೆ ಸೊಪ್ಪು, ರುಚಿಗೆ ತಕ್ಕ ಉಪ್ಪು. ನೋಡಿ, ಈ ಥರ ಇರುತ್ತೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೈಕೈ ನೋವು, ಅದರಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇದೆ ಆ ನುಗ್ಗೆ ಸೊಪ್ಪಲ್ಲಿ. ಈ ಥರ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಆಗಬೇಕು ಉಂಡೆ ಕಟ್ಟೋಕ್ಕೆ. ಈಗ ನಾವು ಕಾವಲಿ ಬಿಸಿಗಿಟ್ಕೊಳ್ಳೋಣ, ಉಂಡೆ ಎಲ್ಲ ತಯಾರು ಮಾಡ್ಕೊಳ್ಳೋಣ. ನೋಡಿ, ಕಾವಲಿ ಬಿಸಿಗಿಟ್ಟಿದ್ದೀನಿ. ನಾನು ಬಾಳೆ ಎಲೆ ಮೂಲಕ ಎಣ್ಣೆ ಹಚ್ತೀನಿ. ಈ ಥರ ಬಾಳೆ ಎಲೆ ಗಂಟು ಕಟ್ಟಿ ಆ ಎಣ್ಣೆನ ಅದ್ದಿ ಕಾವಲಿಗೆ ಹಚ್ಚಬೇಕು. ಈಗ ಬಾಳೆ ಎಲೆಗೆ ಸ್ವಲ್ಪ ನೀರು ಚುಮ್ಕಿಸ್ಕೊಳ್ಳಿ. ನೀರು ಚುಮ್ಕಿಸಿ ಸವರ್ಕೊಂಡು ನಾನು ತಯಾರು ಮಾಡಿಟ್ಕೊಂಡಿರೋ ಉಂಡೆಗಳನ್ನು ತಟ್ಟೋಣ. ನೋಡಿ, ಎಷ್ಟೊಂದು ಉಂಡೆ ತಯಾರಾಗಿದೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ರುಚಿ ರುಚಿಯಾಗಿರುತ್ತೆ. ಮಾಡಿ ನೋಡ್ತೀರಲ್ಲ? ನೋಡಿ, ಈ ಥರ ತಟ್ಟಬೇಕು. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು. ಮಧ್ಯೆ ತೂತ ಮಾಡಬೇಕು. ನಾನಾಗ ಎಣ್ಣೆ ಹಾಕೊಳ್ಳಿಕ್ಕೆ ಬಾಳೆ ಎಲೆ ತೋರಿಸಿದ್ನಲ್ಲ, ಅದ್ರ ಮೂಲಕ ಇದ್ರ ಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಆ ಬಿಸಿಯಾದ ಹಂಚಿನ ಮೇಲೆ ಇದನ್ನು ಹಾಕೋಣ. ಒಂದು 2 ನಿಮಿಷ ಇರಲಿ ಹಾಗೆ. ಇನ್ನೊಂದು ತಟ್ಕೊಳ್ಳೋಣ. ನೋಡಿ, ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ಥರ ತಕ್ಕೋಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ. ಈಗ ಇದ್ರ ಮೇಲೆ ಒಂಚೂರು ಎಣ್ಣೆ ಹಾಕ್ಕೊಂಡು ಮುಚ್ಚಿಡಬೇಕು. ಈಗ ಆಗಿದೆ ನೋಡಿ, ತಕ್ಕೊಳ್ಳೋಣ. ನೋಡಿ, ಬಿಸಿ ಬಿಸಿ ನುಗ್ಗೆ ಸೊಪ್ಪಿನ ಪರೋಟ ರೆಡಿಯಾಗಿದೆ. ನೀವು ಟ್ರೈ ಮಾಡ್ತೀರಲ್ಲ? ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಥರ ಮೆಲ್ಲ ತಕ್ಕೊಳ್ಳಿ, ತಿರುಗಿಸಾಕಿ. ನಿಮಗೆ ರೋಸ್ಟ್ ಬೇಕಾದ್ರೆ ರೋಸ್ಟ್ ಮಾಡ್ಕೊಳ್ಳಿ, ಸ್ಮೂತ್ ಬೇಕಾದ್ರೆ ಸ್ಮೂತ್ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ನುಗ್ಗೆ ಸೊಪ್ಪಿನ ಪರೋಟ ರೆಡಿ ಆಯಿತು. ನೋಡಿ, ಮತ್ತೆ ಇನ್ನೊಂದು ಹಾಕೊಳ್ಳೋಣ, ಇನ್ನೊಂದು ಪರೋಟ ಮಾಡೋಣ. ನೋಡಿ, ಇದೇ ಥರ ಬಾಳೆ ಎಲೆಗೆ ತಟ್ಟಿ ಹೀಗೆ ಹಂಚು ಮೇಲೆ ಹಾಕಿ ಈ ಥರ ಮಾಡ್ಕೋಬೇಕು. ಮತ್ತೆ ಮುಚ್ಚಿಡೋಣ 2 ನಿಮಿಷ. ನೋಡಿ, ಈಗ ಆಯಿತು.
ನೋಡಿ, ಮೆಲ್ಲ ತಕ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲರ್ಫುಲ್ಲಾಗಿ ನುಗ್ಗೆ ಸೊಪ್ಪೆಲ್ಲ ಹೇಗೆ ಕಾಣ್ತಿದೆ ಅಲ್ವಾ? ನೋಡಿ, ನುಗ್ಗೆ ಸೊಪ್ಪಿನ ಪರೋಟ ರೆಡಿ ಆಯಿತು. ನಾನು ಕೆಂಪು ಚಟ್ನಿ ಮಾಡಿದ್ದೀನಿ. ಬೇಕಿದ್ದರೆ ಚಟ್ನಿ ಮಾಡ್ಬೋದು, ಇಲ್ಲದಿದ್ದರೂ ಹಾಗೂ ತಿನ್ಬೋದು. ನನ್ನ ವೀಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.